ಮೊನ್ನೆ ನನಗೆ ಬಹಳ ನೆಮ್ಮದಿ ತಂದಂಥ ಒಂದು ವಿಚಾರವನ್ನು ಶೇರ್ ಮಾಡ್ತೇನೆ. ಒಬ್ಬ ಗ್ರೂಪ್ ಡಿ ವರ್ಕರ್ಗೆ ಒಬ್ಬ ರೋಗಿ ಅವ್ರ ಕಡೆಯವರು ನೀವು ಚೆನ್ನಾಗಿ ನೋಡ್ಕೊಂಡ್ರಿ ಅಂದ್ಬಿಟ್ಟು 100 ರೂಪಾಯಿ ಕೊಡ್ಲಿಕ್ಕೆ ಹೋಗಿದ್ದಾರೆ. ಆದರೆ ಅವ್ರು ಬಂದು ಹೇಳಿದರು, ಡಾಕ್ಟರ್ ಮಂಜುನಾಥ್ ಅವರೇ, ನಾವು ಕೊಡೋಕ್ಕೆ ಹೋದ್ವಿ, ಹೇಳಿದರು ನಿಮ್ಮ ಇವರು ಸಿಬ್ಬಂದಿ ವರ್ಗದವರು, ಇಲ್ಲ ಇಲ್ಲ ನಮ್ಮನ್ನೆಲ್ಲ ಡೈರೆಕ್ಟ್ರು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನಾವು ಇದು ಮುಟ್ಟಲ್ಲ ಅಂತ. ಆ ಒಂದು ಆ ಸಿಬ್ಬಂದಿ ವರ್ಗದ ಒಂದು ವರ್ತನೆ ಅಥವಾ ಅವರ ಮನಸ್ಥಿತಿ ಎಷ್ಟು ಚೆನ್ನಾಗಿದೆ ಅಂದರೆ ಅದು ನಿಜವಾಗ್ಲೂ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡುತ್ತೆ ಈ ರೀತಿ ವ್ಯವಸ್ಥೆ. ಬಹುಶಃ ನಾನು ಈ ಆಸ್ಪತ್ರೆಯಲ್ಲಿ ಆಪ್ರೇಷನ್ ಥಿಯೇಟರ್ಸ್ನ ನಾವು ಜಾಸ್ತಿ ಮಾಡಿದ್ದೀವಿ. ಮೊದಲೆಲ್ಲ ಎಷ್ಟಿತ್ತು, 6 ಆಪ್ರೇಷನ್ ಥಿಯೇಟ್ರ್ ಇತ್ತು. ಇವತ್ತು ಬೆಂಗಳೂರಲ್ಲೇ 10 ಆಪ್ರೇಷನ್ ಥಿಯೇಟ್ರ್ ಇದೆ, ಮೈಸೂರಲ್ಲಿ 3 ಆಪ್ರೇಷನ್ ಥಿಯೇಟ್ರ್ ಇದೆ, ಗುಲ್ಬರ್ಗಾದಲ್ಲಿ ಆಪ್ರೇಷನ್ ಥಿಯೇಟರ್ಸ್ ಇದೆ. ಅದ್ರ ಜೊತೆ ಜೊತೆಗೆ ನಾವು ಆಪ್ರೇಷನ್ ಥಿಯೇಟ್ರಿಗೆ ಎಷ್ಟು ಮಹತ್ವ ಕೊಡ್ತೀವೋ ಇಲ್ಲಿ ಶೌಚಾಲಯಕ್ಕೂ ಅಷ್ಟೇ ಮಹತ್ವ ಕೊಡ್ತೀವಿ. ನನ್ನ ದಿನಚರಿ ಈ ಆಸ್ಪತ್ರೆಗೆ ನಾನು ಎಂಟ್ರಾಗೋದಕ್ಕೆ ಮೊದಲು ಯಾವಾಗಲೂ ನಾನು ಶೌಚಾಲಯವನ್ನು ನಾನು ನೋಡ್ತೇನೆ, ವೀಕ್ಷಣೆ ಮಾಡ್ತೇನೆ. ಸೊ ಇದು ಸಣ್ಣ ವಿಚಾರ ಅಲ್ಲ, ಆ ಮನಸ್ಥಿತಿಗೆ ನಾವು ಬರಬೇಕಾಗುತ್ತೆ. ನಾವು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಜನರ ಮಧ್ಯೆ, ರೋಗಿಗಳ ಮಧ್ಯೆ ತಿರುಗಾಡಬೇಕು ನಾವು, ಆವಾಗಲೇ ಅವ್ರ ಸಮಸ್ಯೆ ಗೊತ್ತಾಗೋದು. ಕೆಲವ್ರು ಹೇಳ್ತಾರೆ, ಸರ್ ನಮಗೆ ಡೇಟ್ಸ್ ಆಪ್ರೇಷನ್ನಿಗೆ ಸಿಗ್ತಾಯಿಲ್ಲ. ಯಾಕೆಂದರೆ ಆಪ್ರೇಷನ್ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಯಾರಿಗೆ ತುರ್ತು ಚಿಕಿತ್ಸೆ ಅವಶ್ಯಕತೆ ಇದೆ ಅವ್ರಿಗೆ ಮೊದಲು ಮಾಡಬೇಕು. ಯಾರು 3 ತಿಂಗಳು 6 ತಿಂಗಳು ಕಾಯ್ತಾರೆ ಅವರಿಗೆ ನಾವು ನಿಧಾನಕ್ಕೆ ಮಾಡ್ಬೋದು. ಅದು ಕೆಲವರಿಗೆ ಮಾಹಿತಿ ಇರೋದಿಲ್ಲ. ಇಲ್ಲಿ ನಾನು ಬಂದಂಥ ಸಂದರ್ಭದಲ್ಲಿ ಹೇಳದೇ ಆದರೆ ಈ ಆಸ್ಪತ್ರೆಗೆ ನಾಮಫಲಕ ಇರಲಿಲ್ಲ. ಈ ಆಸ್ಪತ್ರೆಗೆ ನಾಮಫಲಕ ಇರಲಿಲ್ಲ, ಅದೇ ಬೋರ್ಡ್ ಅಂತ ಏನು ಹೇಳ್ತೀವಿ. ಆವಾಗ ನಾನು ಕೆನರಾ ಬ್ಯಾಂಕ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಇದಕ್ಕೊಂದು ನಾಮಫಲಕ ಹಾಕ್ಸಿ ಅಂದರೆ ಅದು ದೊಡ್ಡದು, ಸುಮಾರು 5-6 ಲಕ್ಷ ಆಗುತ್ತೆ ಮೇಲ್ಗಡೆಯಿಂದ ಆ ರೀತಿ. ನಂತರ ಸಂಸ್ಥೆಯ ಹೆಸರನ್ನು ಕೂಡ ನಾವು ಸ್ವಲ್ಪ ಮಾರ್ಪಾಡು ಮಾಡಿದ್ವಿ. ಮೊದಲೇನಾಗಿತ್ತು ಅಂದರೆ ಇದು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಆಗಿತ್ತು. ಸೊ ನನ್ನ ಅಭಿಪ್ರಾಯದಲ್ಲಿ ಅದು ಸರಿ ಇಲ್ಲ ಅನ್ನಿಸ್ತು. ಯಾಕೆಂದರೆ ಇಲ್ಲಿ ಕಾರ್ಡಿಯಾಲಜಿ ವಿಭಾಗ ಒಂದೇ ಇಲ್ಲ, ಕಾರ್ಡಿಯಾಕ್ ಸರ್ಜರಿ ಇದೆ, ವ್ಯಾಸ್ಕ್ಯುಲರ್ ಸರ್ಜರಿ ಇದೆ, ಎಲೆಕ್ಟ್ರೋಫಿಸಿಯಾಲಜಿ ಇದೆ, ಬೇರೆ ಬೇರೆ ಇದೆ. ಅದಕ್ಕೋಸ್ಕರ Jayadeva Institute of Cardiovascular Sciences and Research ಅಂತ ನಾವು ಬದಲಾವಣೆ ಮಾಡಿದ್ವಿ. ಇದಕ್ಕೆಲ್ಲ ಅಂದರೆ ಆ ರೀತಿ micro changes bring macro transformation ಅಂತ, micro changes bring macro transformation ಅಂತ ನಾವು ಏನು ಹೇಳ್ತೀವಿ, ಆ ರೀತಿ ವ್ಯವಸ್ಥೆಯನ್ನು ಮಾಡಿದ್ವಿ. ನಂತರ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಅಷ್ಟೇ, ನಾವು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡತಕ್ಕಂಥ ಎಲ್ಲ ನೌಕರರಿಗೂ, ಅದು ಗ್ರೂಪ್ ಡಿ ವರ್ಕರ್ಸ್ ಆಗ್ಬೋದು, ವಾರ್ಡ್ ಹೆಲ್ಪರ್ಸ್ ಆಗ್ಬೋದು, ಟೆಕ್ನಿಷಿಯನ್ ಆಗ್ಬೋದು, ಅವರಿಗೆ ನಾವು ಇಂಕ್ರಿಮೆಂಟ್ ಸಿಸ್ಟಮನ್ನು ಮಾಡಿದ್ದೇನೆ. ಇದು ಹಲವು ಸುಮಾರು ಕಡೆ ಇಲ್ಲ. ಅಂದರೆ ಪ್ರತಿ ಒಂದು ವರ್ಷ ಕಳೆದಾಗೆ ಕಳೆದಾಗೆ ಅವರಿಗೆ ಸ್ಯಾಲ್ರಿಯನ್ನು ಜಾಸ್ತಿ ಆಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರಿಗೆ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿದ್ದೇವೆ. ಅವರ ಕುಟುಂಬ ಸದಸ್ಯರಿಗೂ ಕೂಡ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೇವೆ, ಮೆಟರ್ನಿಟಿ ಬೆನಿಫಿಟನ್ನು ಕೊಟ್ಟಿದ್ದೇವೆ. ನಾವೇನು ಮಾಡಬೇಕು ಅಂದರೆ, ಈಗ ಕೇವಲ ನಾವು ಕಟ್ಟಡಗಳಿಂದ ಉಪಕರಣಗಳಿಂದಲೇ ಆಗೋದಿಲ್ಲ. ಸೊ ಇಲ್ಲಿ ಕೆಲಸ ಮಾಡತಕ್ಕಂಥ ಪ್ರತಿಯೊಬ್ಬ ಸಿಬ್ಬಂದಿಯವರಿಗೂ ಸವಲತ್ತನ್ನು ಕೊಡಬೇಕು, ಅವರಿಗೆ ಒಂದು ಆರ್ಥಿಕ ಶಕ್ತಿಯನ್ನು ತುಂಬಬೇಕು. ಅವರ ಮನಸ್ಸು ಚೆನ್ನಾಗಿದ್ದರೆ ರೋಗಿಗೆ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ. ಸೊ ಈ ರೀತಿ ಹಲವಾರು ಬದಲಾವಣೆಯನ್ನು ನಾವು ಮಾಡಿದ್ದೇವೆ. ನಂತರ ಹಲವಾರು ಅಂದರೆ ಆಸ್ಪತ್ರೆ ಇಲ್ಲಿ ಹೇಗಿತ್ತು ಅಂದರೆ, ನಾವು ಬಂದ ಮೇಲೆ ಆಗಿರ್ತಕ್ಕಂಥ ಆ್ಯಕ್ಟಿವಿಟೀಸು ಏನಪ್ಪ ಅಂದರೆ, ಇಲ್ಲಿ ಒಂದು ಫಾರ್ಮಸಿ ಇರಲಿಲ್ಲ, ಫಾರ್ಮಸಿಯನ್ನು ಮಾಡಿದ್ವಿ. ನಂತರ ಔಟ್ ಪೇಷಂಟು ಸಾಲ್ತಿರಲಿಲ್ಲ, OPD ಫೆಸಿಲಿಟೀಸ್ನ ಇನ್ಕ್ರೀಸ್ ಮಾಡಿದ್ವಿ. ಹಾಗೆಯೇ ಒಂದು ಲ್ಯಾಬ್ರೇಟ್ರಿ, OPD laboratory ಕೂಡ ನಾವು ರಿನೋವೇಟ್ ಮಾಡಿದ್ವಿ. ಹಾಗೆಯೇ ಫುಡ್ ಕೋರ್ಟನ್ನು ಕಾನ್ಸೆಪ್ಟನ್ನು ತಂದಿದ್ದು ನಾವೇ. ಅಂದರೆ ಹೆಲ್ಪ್ ಡೆಸ್ಕ್ ಕಾನ್ಸೆಪ್ಟು ಆಗ್ಬೋದು, PRO concept. So PRO ಏಕೆಂದರೆ ಫಸ್ಟ್ ಕಾಂಟ್ಯಾಕ್ಟು ಬಹಳ ಮುಖ್ಯವಾದದ್ದು, ಮೊದಲನೇ ಇದು. ಸೊ ಈ ಥರ ಪ್ರತಿ ನಾನು ಕಳೆದ 16-17 ವರ್ಷದಲ್ಲಿ ಪ್ರತಿದಿನ ಕೂಡ ಒಂದು ಹೊಸದನ್ನು ನಾವು ಇಲ್ಲಿ ಮಾಡಿದ್ದೇವೆ. ಒಂದು ಫೀಡ್ಬ್ಯಾಕ್ ಸಿಸ್ಟಮನ್ನು ಮಾಡಿದ್ದೇವೆ. ಅಂದರೆ ಏನಾಗುತ್ತೆ, ನಾವು ಕೊಡ್ತಕ್ಕಂಥ ಚಿಕಿತ್ಸೆ ಸರಿಯಾಗಿ ತಲುಪ್ತಾ ಇದೆಯಾ ರೋಗಿಗಳಿಗೆ, ಅಥವಾ ರೋಗಿಗಳಿಗೆ ಏನಾದರೂ ಬೇಕಾ ಇನ್ನೂ ಆಸ್ಪತ್ರೆಯಿಂದ ಅನ್ನೋದ್ರ ಬಗ್ಗೆ ಒಂದು ಫೀಡ್ಬ್ಯಾಕ್ ಸಿಸ್ಟಮ್ಮು. ಇದನ್ನ ನಾವು ಪೇಷಂಟ್ ಕಂಫರ್ಟ್ ಮಾನಿಟ್ರಿಂಗ್ ಸರ್ವೀಸಸ್ ಅಂತ, ಪೇಷಂಟ್ ಕಂಫರ್ಟ್ ಮಾನಿಟ್ರಿಂಗ್ ಸರ್ವೀಸಸ್ಸು ಮತ್ತು ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸರ್ವೆ, ಇದು ಒಂದು ವಿನೂತನವಾದಂಥ ಒಂದು ಯೋಜನೆಯನ್ನು ನಾವು ಅಳವಡಿಸ್ಕೊಂಡಿದ್ದೇವೆ. ಇದ್ರ ಏನಂದರೆ, ಒಂದು ಥರ್ಡ್ ಪಾರ್ಟಿ ಏಜೆನ್ಸಿ, ಅದು ನಮ್ಮ ಆಸ್ಪತ್ರೆಯವರಲ್ಲ, ಅವರು ಹೊರಗಿನವರಿಗೆ ನಾವು ಅದೊಂದು ಜವಾಬ್ದಾರಿಯನ್ನು ನಾವು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೇವೆ. ಅವರು ಪ್ರತಿ ರೋಗಿ ಹತ್ರ ಹೋಗಿ ಮಾಹಿತಿ ಪಡೀತಾರೆ. ಇಲ್ಲಿ ಏನು ಮೆಡಿಸಿನ್ನು ಸರಿ ಕೊಡ್ತಾ ಇದ್ದಾರಾ, ಡಾಕ್ಟರ್ಸು ವಿಸಿಟ್ ಮಾಡ್ತಾ ಇದ್ದಾರಾ, ಅಥವಾ ಇದು ನಿಮಗೆ ಟಾಯ್ಲೆಟ್ ಫೆಸಿಲಿಟೀಸ್ ಎಲ್ಲ ಸರಿ ಇದೆಯಾ, ಫುಡ್ಡು ಕೊಡ್ತಾ ಇರೋದು ಸರಿ ಇದೆಯಾ. ಎಷ್ಟೋ ಸರಿ ಆಗಿದೆ, ಕೆಲವರು ಏನಾಗಿದೆ ಫುಡ್ಡು, ಕೆಲವು ಪೇಷಂಟ್ಸು ಎಷ್ಟೋ ಸರಿ ಇದು ಈ ಮನೆ ಒಂದು ಸ್ಪೆಷಲ್ ಊಟ ಕೇಳೋರು ಎಲ್ಲ ಇದ್ದಾರೆ, ಇನ್ನು ಕೆಲವರು ಅನ್ನ ಕಡಿಮೆ ಆಯಿತು ಅನ್ನೋರು ಇದ್ದಾರೆ, ಚಪಾತಿ ಜಾಸ್ತಿ ಬೇಕು ಅನ್ನೋರು ಇದ್ದಾರೆ. ಸೊ ಈ ರೀತಿ ಫೀಡ್ಬ್ಯಾಕ್ ಸಿಸ್ಟಮನ್ನು ನಾವು ತಗೊಳ್ತಾ ಇದ್ದೀವಿ. ನಂತರ ನರ್ಸಿಂಗ್ ಸರ್ವೀಸಸ್ ಸರಿ ಇದೆಯಾ, ಬಿಲ್ಲಿಂಗ್ ಸರಿ ಇದೆಯಾ. ಇನ್ನೊಂದು ನಾವು ಬಹಳ ಚೆನ್ನಾಗಿ ಮಾಡಿರೋದು, ಇದು 7 ಹಂತದ ಸಂಸ್ಥೆ, 7 ಹಂತದ ಬಿಲ್ಡಿಂಗ್ ಇದೆ, 7 ಸ್ಟೋರಿಡ್ ಬಿಲ್ಡಿಂಗ್. ಪ್ರತಿ ಫ್ಲೋರಲ್ಲೂ ಕೂಡ ಇದು ಎಲ್ಲೂ ಇಲ್ಲ ಇಡೀ ಇಂಡಿಯಾ ದೇಶದಲ್ಲಿ. ಈಗೇನಾಗುತ್ತೆ, ಎಲ್ಲೋ ಒಂದೇ ಕಡೆ ಬಿಲ್ಲಿಂಗ್ ಸೆಕ್ಷನ್ ಇರುತ್ತೆ, ಒಂದೇ ಕಡೆ ಬಿಲ್ಲಿಂಗ್ ಸೆಕ್ಷನ್ ಇರುತ್ತೆ, ಎಲ್ಲ ಅಲ್ಲಿ ಬಂದು ದಿನ 150-200 ಡಿಸ್ಚಾರ್ಜಸ್ ಆಗುತ್ತೆ. ಅವರೆಲ್ಲ ಒಂದೇ ಕಡೆ ಕ್ರೌಡ್ ಆದರೆ normally it gets delayed and over crowded. So ಅದಕ್ಕೇನು ಮಾಡಿದ್ದೀವಿ ನಾವು, ಆ ಪ್ರತಿ ಫ್ಲೋರಲ್ಲೂ ಬಿಲ್ಲಿಂಗ್ ಸೆಕ್ಷನ್ ಇದೆ. ಸೊ ಅಲ್ಲೇ ಡಿಸ್ಚಾರ್ಜ್ ಸಮ್ಮರಿ ಸಿಗುತ್ತೆ. So these are all some of the great innovative things we have done. ನಂತರ ಪೇಷಂಟ್ ಫೀಡ್ಬ್ಯಾಕು, ಇನ್ನೊಂದು ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸರ್ವೆ ಅಂತಲೂ ಮಾಡ್ತಾಯಿದ್ದೀವಿ ನಾವು. ಏನದು ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸರ್ವೆ ಅಂದರೆ, ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇನ್ಪೇಷಂಟ್ ಆಗಿದ್ದಾಗ ಅದು ಪೇಷಂಟ್ ಕಂಫರ್ಟ್ ಮಾನಿಟ್ರಿಂಗ್ ಸರ್ವಿಸ್ ಅಂತ. ಇನ್ನು ಕೆಲವ್ರು ಏನಾಗುತ್ತೆ, ಆಸ್ಪತ್ರೆಯಲ್ಲಿದ್ದಾಗ ಎಕ್ಸ್ಪ್ರೆಸ್ ಮಾಡಲ್ಲ, ಭಯ ಅವ್ರಿಗೆ, ಅಯ್ಯೋ ಏನಾದರೂ ಟ್ರೀಟ್ಮೆಂಟು ನಾವು ಏನಾದರೂ ಸರಿ ಇಲ್ಲ ಅಂತ ಹೇಳಿದರೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾರೇನೋ ಡಾಕ್ಟರ್ಸು ಹಾಗೆ ಹೀಗೆ ಅಂತ. ಅದಕ್ಕೆ ಅವ್ರ ಮನೆಗೆ ಹೋಗಿ ಸರ್ವೆ ಮಾಡೋಂಥದ್ದು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾಯಿತು, 15% ರೋಗಿಗಳಿಗೆ ಔಷಧಗಳನ್ನು ತೆಗೆದುಕೊಳ್ಳೋದಕ್ಕೆ ಹಣ ಇಲ್ಲ, ಅಂಥವ್ರಿಗೆ ಔಷಧಿಗಳನ್ನು ಕೊಡಿಸಿದ್ದೀವಿ. ಯಾಕೆಂದರೆ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಆಗ್ಬೋದು, ಅಥವಾ ಹೃದಯದ ಕವಾಟಗಳು ಯಾವುದು ಹೃದಯದ ಬಾಗಿಲನ್ನ ನಾವು ಜೋಡಿಸ್ತೀವಲ್ಲ ಆರ್ಟಿಫಿಷಿಯಲ್ ಆಗಿ, ಅದಕ್ಕೆ ಕೆಲವು ಮೆಡಿಸಿನ್ಸ್ನ ತಗೊಳ್ಳೇಬೇಕು. ಅದು ಸರಿಯಾಗಿ ತಗೊಳ್ಳದೇ ಇದ್ದರೆ 5-6 ದಿವಸದಲ್ಲೇ ಕೆಲವರಿಗೆ ಡೆತ್ ಆಗಿಬಿಡುತ್ತೆ, ಸೂಕ್ಷ್ಮವಾದಂಥ ಇದು. ಆಮೇಲೆ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಯಾವುದೇ ಒಂದು ಸದ್ಯಕ್ಕೆ ಕೊರತೆ ಇಲ್ಲ. ಇವತ್ತು ತಜ್ಞ ವೈದ್ಯರು ಈಗಾಗಲೇ ಹೇಳಿದ್ದೇನೆ ನಿನ್ನೆ, 120 ಜನ ಹೃದ್ರೋಗ ತಜ್ಞರಿದ್ದಾರೆ, 60 ಜನ ಹಾರ್ಟ್ ಸರ್ಜನ್ಸ್ ಇದ್ದಾರೆ, 45 ಜನ ಕಾರ್ಡಿಯಾಕ್ ಅನಸ್ಥೆಟಿಸ್ಟ್ ಇದ್ದಾರೆ. ಬಹುಶಃ ಇಡೀ ಇಂಡಿಯಾ ದೇಶದಲ್ಲಿ ಡೆಫಿನೆಟಾಗಿ I can tell this with lot of authenticity, ಇಷ್ಟು ಒಂದೇ ಹೃದ್ರೋಗ ಸಂಸ್ಥೆಯಲ್ಲಿ ಇಷ್ಟು ಜನ ತಜ್ಞ ವೈದ್ಯರಿರೋದು ಎಲ್ಲೂ ಇಲ್ಲ. ಅಂದರೆ ನೀವಕ್ಕೆಲ್ಲ ಕೇಳ್ಬೋದು, ಯಾಕೆಂದರೆ ಇವರೆಲ್ಲ ಸೂಪರ್ ಸ್ಪೆಷಲಿಸ್ಟು, ನಾವೇನು ಸಂಬಳ ಜಾಸ್ತಿ ಕೊಡ್ತಾಯಿಲ್ಲ ಅವ್ರಿಗೆ, ನಾವು ಬೇರೆ ವೈದ್ಯಕೀಯ ಕಾಲೇಜುಗಳಲ್ಲಿ ಏನು ಕೊಡ್ತೀವಿ ಅಷ್ಟೇ ಸಂಬಳ ಕೊಡ್ತಾಯಿದ್ದೀವಿ. So you can ask me why there is no brain drain, ಯಾಕೆ ಬಿಟ್ಟು ಹೋಗ್ತಾ ಇಲ್ಲ? ಯಾಕೆಂದರೆ ಒಂದು ಕೆಲಸ ಮಾಡತಕ್ಕಂಥ we have created an excellent working atmosphere. So ಅವ್ರಿಗೆ ಯಾವ ರೀತಿಯೂ ತೊಂದರೆ ಇಲ್ಲ ಅವ್ರಿಗೆ. ಮತ್ತು ಬೇರೆ ಬೇರೆ ಯೂನಿಟ್ಸ್ ಜಾಸ್ತಿ ಮಾಡಿದ್ದಾವೆ. ಇವತ್ತು ಕಾರ್ಡಿಯಾಲಜಿ ವಿಭಾಗದಲ್ಲಿ 11 ಯೂನಿಟ್ ಇದೆ. ಅಂದರೆ ಒಂದೊಂದು ಯೂನಿಟ್ಗೆ ಒಬ್ಬೊಬ್ಬರನ್ನ ನಾವು ಹೆಡ್ ಮಾಡ್ತೇವೆ. ಹಾಗಾಗಿ ಅವ್ರಿಗೆ ಏನನ್ಸುತ್ತೆ, I mean ownership ಬರುತ್ತೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಅಂತ ಎಲ್ಲ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.